ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋ ಕ್ಲಿಪ್ಪನ್ನು ನೋಡಿ.
ಮಾಡಿದ್ದಾರೆ. ಹದಿನೈದು ಪ್ರಶ್ನೆ ಹಾಕಿದ್ದಾರೆ. ನಿಮ್ಮ ವಿರುದ್ಧ ಇರೋ ಕೇಸ್ಗಳೆಲ್ಲ ಏನಾಗಿದಾವೆ?
ಅವ್ರು ಬಂದು ಜಾಮೀನು ಕೊಟ್ಟಿರೋ ಕೇಸುಗಳು ಎಷ್ಟಿದಾವೆ ಅಂತ ಉತ್ತರ ಕೇಳಿ.
ಅವ್ರು ಜಾಮೀನ್ ಕೊಡೋದಲ್ಲ,
ಅವರೆಲ್ಲ ಅವ್ರ ಮನೆಯವರು ಅವರು ಅವರೆಲ್ಲ ಎಷ್ಟು ಕೇಸ್ಗಳಿಗೆ ಜಾಮೀನು ಇದೆ ಅಂತೇಳಿ ಮೊದಲು ಹೇಳಕ್ ಕೇಳು, ಆಮೇಲೆ ಹೇಳ್ತೀನಿ. ಹಲೋ, ಮೊದಲು ಅವ್ರು ಎಷ್ಟು ಅವರು ಅವ್ರ ಮನೆಯವರು ಬಂದು ನನಗೆ ಜಾಮೀನು ಕೊಟ್ಟವ್ರೆ, ಅದನ್ನು ಉತ್ತರ ಕೂಡ ಕೇಳು.
ಸ್ನೇಹಿತರೆ, ಬಿಜೆಪಿಯಲ್ಲಿ ಸಾಕಷ್ಟು ಜನ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದಾರೆ, ಹಾಗೆಯೇ ಪಕ್ಷವನ್ನು ಸಹ ಸಂಘಟನೆ ಮಾಡ್ತಾ ಇದ್ದಾರೆ. ಆದರೆ ಈ ರಾಜಕೀಯ ಪಕ್ಷಗಳಲ್ಲಿ ಯಾವುದೇ ಪಕ್ಷವಾಗಿರಬಹುದು, ಈ ಭ್ರಷ್ಟಾಚಾರವನ್ನು ಮಾಡದೆ ಹೊಟ್ಟೆಯನ್ನು ತುಂಬಿಕೊಳ್ಳದೇ ಇರುವಂತಹ ರಾಜಕಾರಣಿಯೇ ಇಲ್ಲ ಅಂತ ಹೇಳಬಹುದು. ಅಂತ ಒಂದು ಪರಿಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, ಈ ವಿಷಯ ಒಂದು ಕಡೆ ಇರಲಿ. ಚುನಾವಣೆ ಹೊಸ್ತಿಲಿನಲ್ಲಿ shoba karnlaje ಅವರ ಮೇಲೆ ಈಗೊಂದು ಹೊಸದಾದ ತೂಗುಗತ್ತಿ ನೇತಾಡುತ್ತಿದೆ. ಅದೇನೆಂದು ತಿಳಿದುಕೊಳ್ಳೋಣ. ಕರ್ನಾಟಕ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನರ ಮೇಲೆ ಒಂದು ಕೇಸಿದೆ. ಈ ಕೇಸ್ನಲ್ಲಿ ಪ್ರಮುಖ ರೂವಾರಿಗಳು shoba karnlaje ಮತ್ತು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು. ಇಲ್ಲಿ ಕಿಕ್ ಬ್ಯಾಕ್ ಮೂಲಕ ಸುಮಾರು ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ವರ್ಗಾವಣೆ ಮಾಡಿಕೊಂಡಿರುವುದು. ಇಟಾಸ್ಕಾ ಕಂಪನಿಯಿಂದ ಸುಮಾರು ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಕಿಕ್ ಬ್ಯಾಕ್ ಆಗಿ ಪಡೆದುಕೊಂಡು ಸುಮಾರು ಇದರಲ್ಲಿ ನಲವತ್ತೇಳು ಕೋಟಿ ರೂಪಾಯಿಗಳನ್ನು shoba karnlaje ಅವರು ವರ್ಗಾವಣೆ ಮಾಡಿಕೊಂಡಿದ್ದಾರೆ ಎನ್ನುವುದು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಆ ಸಂದರ್ಭಕ್ಕೆ ತೊಂಬತ್ತು ಲಕ್ಷ ರೂಪಾಯಿಗಳು ಇವರ ಅಕೌಂಟಿಗೆ ಜಮಾ ಆಗಿದ್ದು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ shoba karnlaje ಅವರು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಿತ್ತು. ಆದರೆ shoba karnlaje ಅವರು ಗೈರಾಗಿದ್ದಾರೆ. ಇದರಿಂದ ಕುಪಿತಗೊಂಡಿರುವಂತಹ ಇಡಿ ಅಧಿಕಾರಿಗಳು shoba karnlaje ಅವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಮುಂದಾಗಿದ್ದಾರೆ. ಮುಂದೆ ಈ ಪ್ರಕರಣ ಯಾವ ರೂಪವನ್ನು ಪಡೆದುಕೊಳ್ಳುತ್ತದೆ ಎನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಸ್ನೇಹಿತರೆ, ಯಾವುದೇ ರಾಜಕೀಯ ಪಕ್ಷವಿರಬಹುದು, ಭ್ರಷ್ಟರು ಇದ್ದೇ ಇರುತ್ತಾರೆ. ಎಲ್ಲ ರಾಜಕಾರಣಿಗಳು ಭ್ರಷ್ಟರೆಂದೇ ಒಂದೇ ತಕ್ಕಡಿಯಲ್ಲಿ ಹಾಕಿ ಸುಲಭವಾಗಿ ತೂಗಬಹುದು. ಅದರಲ್ಲಿ ಯಾವುದೂ ಆಶ್ಚರ್ಯ ಬೇಡ.